ನಾಲ್ವಡಿ ಕೃಷ್ಣರಾಜ ಒಡೆಯರ್ ಟ್ರಸ್ಟ್ ವತಿಯಿಂದ ತಲಕಾವೇರಿಯಲ್ಲಿ ಕಾವೇರಿ ತೀರ್ಥೋದ್ಭವದ ಪ್ರಯುಕ್ತ ಮಂಡ್ಯದಲ್ಲಿ ಕಾವೇರಿ ಮಾತೆಗೆ ಪೂಜೆ, ಅಭಿನಂದನಾ ಸಮಾರಂಭ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದ ಆರಂಭಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗವಿರುವ ಕಾವೇರಿ ಮಾತೆಗೆ ಗಣ್ಯರು ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಭಾವಚಿತ್ರಕ್ಕೆ ಗಣ್ಯರು ಪುಷ್ಪನಮನ ಸಲ್ಲಿಸಿದರು.
ಹಾಗೆ ನಿಂತ್ಕೊಳ್ಳಿ ಅಣ್ಣ.
ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಹಾಸನದ ಬಿಜಿನಗರ ಮಠದ ಸತ್ಕೀರ್ತನ ನಂದನಾಥ ಸ್ವಾಮೀಜಿಯವರು, ಮಂಡ್ಯಕ್ಕೂ ಆದಿಚುಂಚನಗಿರಿ ಮಠಕ್ಕೂ ಅವಿನಾಭಾವ ಸಂಬಂಧವಿದೆ. ರೈತಾಪಿ ವರ್ಗ ಇಲ್ಲಿ ಹೆಚ್ಚು ಕೆಲಸ ಮಾಡುತ್ತಿದ್ದಾರೆ. ನಾಲ್ವಡಿ ಸವಿನೆನಪಿನ ಜೊತೆಗೆ ಈ ಇಂತಹ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಅಂತ ಹೇಳಿದರು.
ಯಾಕಂದ್ರೆ ಮಂಡ್ಯ ಅಂದರೆ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠಕ್ಕೆ ಇರುವಂಥ ಸಂಬಂಧ ಅಂದರೆ, ನಾವು ಹೇಗೆ ಹಾಲಿಗೆ ಸಕ್ಕರೆಗೆ ಕುಡಿತೀವಲ್ಲ, ಆ ಸಕ್ಕರೆನೇ ಕೂಡ ಸಿಹಿ ಅನಿಸೋದಿಲ್ಲ. ಹಾಲಲ್ಲೇ ಒಂದು ಸಿಹಿ ಇದೆಯಲ್ಲ, ಅಂತೆ ಸಿಹಿಗೆ ಪಾತ್ರರಾಗಿರುವಂಥ ನೀವು ಮಂಡ್ಯ ಜಿಲ್ಲೆಯವರು, ಅದು ರೈತಾಪಿ ವರ್ಗದವರು. ಮಂಡ್ಯದ ಮಕ್ಕಳು, ಮಣ್ಣಿನ ಮಕ್ಕಳು, ಬಾಲಗಂಗಾಧರನಾಥ ಮಹಾಸ್ವಾಮಿಯವ್ರಿಗೆ ಅತ್ಯಂತ ಪ್ರೀತಿಯ ಮಕ್ಕಳಾಗಿರುವಂಥ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಪೂಜ್ಯ ಮಹಾಸ್ವಾಮಿಯವರ ಆಶೀರ್ವಾದ ಎಷ್ಟಿದೆ ಅಂತೇಳಿ ಎಲ್ಲರಿಗೂ ಗೊತ್ತು. ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಸವಿ ನೆನಪಕ್ಕೋಸ್ಕರ ಇವತ್ತು ಮರ್ತ್ಬಿಡ್ತೀವಿ ನಾವು. ಅದಕ್ಕೆ ಜೀವನದಲ್ಲಿ ಎರಡೆರಡು ಸಂಗತಿಗಳು ಬರ್ತವಂತೆ. ಒಂದು ಮರೆಯಬಾರದ ಸಂಗತಿ, ಇನ್ನೊಂದು ಮರೆಯಬೇಕಾದ ಸಂಗತಿ. ಮರೆಯಬಾರದ ಸಂಗತಿ ಯಾವುದಪ್ಪ ಅಂದರೆ ಸಾವನ್ನು ದೇವರನ್ನು ಮರೆಯಬಾರದು. ಇನ್ನೊಂದು ಮರೆಯಬೇಕಾದ ಸಂಗತಿ, ಯಾರು ನಮಗೆ ಉಪಕಾರ ಮಾಡಿರ್ತಾರೋ ಅವ್ರನ್ನ ಮರೆಯಲಿಕ್ಕೆ ಎಂದಿಗೂ ಹೋಗಬೇಡ.
ಕಾರ್ಯಕ್ರಮದ ಆಯೋಜಕರು ಹಾಗೂ ಟ್ರಸ್ಟ್ನ ಅಧ್ಯಕ್ಷರಾದ ತಗ್ಗಳ್ಳಿ ವೆಂಕಟೇಶ್ ಮಾತನಾಡಿ, ಈ ಬಾರಿ ನಿರೀಕ್ಷೆಗೂ ಮೀರಿ ಮಳೆಯಾಗಿದೆ, ಜನ ನೆಮ್ಮದಿಯಾಗಿದ್ದಾರೆ, ಕಾವೇರಿ ಕೃಪೆ ಕೂಡ ರೈತರ ಮೇಲಿದೆ. ಈ ದಿನ ತಲಕಾವೇರಿಯಲ್ಲಿ ತುಲಸಂಕರ್ಪಣೆ ನಡೆಯುತ್ತಿದೆ. ಅದೇ ಸಂದರ್ಭಕ್ಕೆ ನಾವು ಕಾವೇರಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಅಂತ ಹೇಳಿದರು.
ವಿದ್ಯಾಭ್ಯಾಸವನ್ನು ಕೊಡಿಸಿ ಉತ್ತಮ ಜೀವನ ಮಾಡಲಿಕ್ಕೆ ಆ ತಾಯಿಯ ಕೃಪೆ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಆ ತಾಯಿ ಪೂಜೆ ಮಾಡುವಂಥ ಕಾರ್ಯಕ್ರಮವನ್ನು ಈ ದಿವಸ ಏನು ತಲ ಈ ದಿವಸ ತಲಕಾವೇರಿಯಲ್ಲಿ ಮಧ್ಯಾಹ್ನ ಒಂದು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ತುಲಾ ಸಂಕ್ರಮಣ ಆಗ್ತದೆ. ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಕೂಡ ಇವತ್ತು ಸಹಸ್ರಾರು ಜನರಿಗೆ ಆ ಒಂದು ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ.
ಜೊತೆ ಶ್ರೀ ನಾಲ್ವಡಿ ಕೃಷ್ಣ ಒಡೆಯರ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ನಮ್ಮ ಮಾದರಿ ಮಹಾರಾಜರು ಶ್ರೀ ನಾಲ್ವಡಿ ಕೃಷ್ಣ ಒಡೆಯರ್ ಅವರು. ಅವರ ಕಾಲದ ಆಡಳಿತದ ಅವಧಿಯಲ್ಲಿ ಇಡೀ ಜೀವನ, ಜನರ ಜೀವನ ನೆಮ್ಮದಿ ಜೀವನ ಆಗಬೇಕು, ಜನ ನೆಮ್ಮದಿಯಿಂದ ಇರಬೇಕು ಅಂತ ಹೇಳಿ ಅವರು ಉತ್ತಮವಾದ ಆಡಳಿತವನ್ನು ಮಾಡಿದ್ರು. ಅವರು ಯುದ್ಧ ಮಾಡಿ ಯುದ್ಧ ಗೆದ್ದು ರಾಜ್ಯವನ್ನು ವಿಸ್ತರಿಸಲಿಕ್ಕೆ ಹೋಗಲಿಲ್ಲ. ಅವರು ಅಭಿವೃದ್ಧಿ ಮಾಡೋದ್ರ ಮೂಲಕ ಜನರಿಗೆ ಏನು ಕೊಡಬೇಕು, ಶಿಕ್ಷಣ, ಆರೋಗ್ಯ, ಕೃಷಿಗೆ ಸಂಬಂಧಪಟ್ಟಂತೆ ನೀರಾವರಿ, ಕೆರೆ ಕಾಲುವೆಗಳನ್ನು ಕಟ್ಟೋದ್ರ ಮೂಲಕ, ಕೆ ಆರ್ ಎಸ್ ಅನ್ನ ನಿರ್ಮಾಣ ಮಾಡೋದ್ರ ಮೂಲಕ, ಶಾಲಾ ಕಾಲೇಜುಗಳನ್ನು ಪ್ರಾರಂಭ ಮಾಡೋದ್ರ ಮೂಲಕ, ಆಸ್ಪತ್ರೆಗಳನ್ನು ಪ್ರಾರಂಭ ಮಾಡೋದ್ರ ಮೂಲಕ, ವಿದ್ಯಾರ್ಥಿ ನಿಲಯಗಳನ್ನು ಪ್ರಾರಂಭ ಮಾಡೋದ್ರ ಮೂಲಕ, ದಲಿತರು, ದೀನರು, ಹಿಂದುಳಿದವರಿಗೆ ಮೀಸಲಾತಿ ಕೊಡೋದ್ರ ಮೂಲಕ, ಅರಮಸಿನ ಅರಮನೆಯ ಪ್ರವೇಶ ಮಾಡೋದ್ರ ಮೂಲಕ, ಪ್ರಜಾಪ್ರತಿನಿಧಿ ಸ್ಥಾಪನೆ ಮಾಡಿ ಪ್ರಜೆಗಳು ಕೂಡ ಆಡಳಿತದಲ್ಲಿ ಪಾಲ್ಗೊಳ್ಳಬೇಕು ಅಂತೇಳಿ ಪ್ರಜಾಪ್ರತಿನಿಧಿ ಸಭೆಗಳನ್ನು ಪ್ರಾರಂಭ ಮಾಡೋದ್ರ ಮೂಲಕ ನಮ್ಮ ಭಾರತ ಸ್ವಾತಂತ್ರ್ಯ ಬರೋಕ್ ಮೊದಲೇ ಮೀಸಲಾತಿ ಕೊಟ್ಟಂತ ಮಹಾರಾಜರು ಯಾರು ಇದ್ರೆ ಅದು ನಮ್ಮ ಶ್ರೀ ನಾಲ್ವಡಿ ಕೃಷ್ಣ ಒಡೆಯರ್ ಅವರು.
ಡಾಕ್ಟರ್ ಕೃಷ್ಣ ಮಾತನಾಡಿ, ಕಾವೇರಿ ಆರತಿಯನ್ನು ಕೆಆರ್ಎಸ್ನಲ್ಲಿ ರಾಜ್ಯ ಸರ್ಕಾರ ಯಶಸ್ವಿಯಾಗಿ ನಡೀತಿದೆ, ಇದೊಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳಿದರು.
ಈ ಕಾವೇರಿ ಆರತಿ ಅಂತ ಈಗ ಕೆಲವು ದಿನಗಳ ಹಿಂದೆ ತಮಗೆಲ್ಲ ಗೊತ್ತಿರ್ಬೋದು, ಕೆ ಆರ್ ಎಸ್ನಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರದ ವತಿಯಿಂದ ಮಂಡ್ಯ ಜಿಲ್ಲೆಯ ಎಲ್ಲ ಶಾಸಕ ಮಿತ್ರರು ಮತ್ತು ಇನ್ಚಾರ್ಜ್ ಮಿನಿಸ್ಟ್ರು ಎಲ್ಲ ಸೇರಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡಿದ್ರು. ಅದರಲ್ಲಿ ಕಾವೇರಿ ಮಾತೆಗೆ ಪ್ರತಿ ಭಾನುವಾರ ಮತ್ತು ಬುಧವಾರ ಎರಡೂ ದಿನ ನಿರಂತರವಾಗಿ ಅದೇ ಥರ ಪೂಜೆಯನ್ನು ನಿರಂತರವಾಗಿ ಮಾಡಬೇಕು ಅಂತ ಸಹ ತೀರ್ಮಾನ ಮಾಡಿಕೊಂಡಿದ್ದಾರೆ. ಈ ಕಾವೇರಿ ಮಾತೆ ಬಹುಶಃ ಇಲ್ಲ ಅಂತ ಅಂದಿದ್ರೆ ನಮ್ಮ ಜೀವನದಲ್ಲಿ ಎಸ್ಪೆಷಲಿ ಮಂಡ್ಯ ಜಿಲ್ಲೆಯ ರೈತರ ಒಂದು ಎಷ್ಟು ಸಂಕಷ್ಟಕ್ಕೆ ಸಿಕ್ಕಾಕೊಂತ ಇದ್ದು ಅಂತ ಇಮ್ಯಾಜಿನೂ ಮಾಡ್ಕೊಳ್ಳಿಕ್ಕಾಗಲ್ಲ. ಏಕೆ ಅಂತಂದರೆ ನಾನು ಈ ಕರ್ನಾಟಕ ರಾಜ್ಯದ ಆಹಾರ ಆಯೋಗದ ಅಧ್ಯಕ್ಷನಾದ ಮೇಲೆ ಹೊರಗಡೆ ಹೋಗುವಂಥ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದಲ್ಲಿ ಕೆಲವು ಜಿಲ್ಲೆಗಳನ್ನ ನೋಡಿದ್ದೀನಿ. ಕುಡಿಯೋ ನೀರು ಇಲ್ಲ, ತಿನ್ನೋದಕ್ಕೆ ಆಹಾರನೂ ಇಲ್ಲ, ಆ ತುಂಬ ಸಂಕಷ್ಟದ ಪರಿಸ್ಥಿತಿ. ಪ್ರಾಬಬ್ಲಿ ಅಕಸ್ಮಾತ್ ಏನಾದರೂ ಕಾವೇರಿ ನಮಗಿಲ್ಲ ಅಂತ ಅಂದಿದ್ದಿದ್ರೆ ಬಹುಶಃ ಆ ಉತ್ತರ ಕರ್ನಾಟಕದಲ್ಲಿರುವಂಥ ಆ ಸಂಕಷ್ಟದ ದಿನಗಳೇ ಅಥವಾ ಅದೇ ರೀತಿ ಜೀವನ ಬಹುಶಃ ಮಂಡ್ಯ ಜಿಲ್ಲೆಯಲ್ಲೂ ಆಗ್ತಾ ಇತ್ತು ಅಂತ ನನ್ನ ಭಾವನೆ.
ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಮಾತನಾಡಿ, ನಾಲ್ವಡಿ ಸ್ಮರಣೆ ಜೊತೆಗೆ ಕಾವೇರಿ ಮಾತೆ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಅತ್ಯಂತ ಶ್ಲಾಘನೀಯವಾಗಿದೆ. ನೆಲ ಜಲಕ್ಕೆ ತನ್ನದೇ ಆದಂಥ ಇತಿಹಾಸವಿದೆ. ಸರ್ಕಾರ ಕೆಆರ್ಎಸ್ನಲ್ಲಿ ಕಾವೇರಿ ಆರತಿ ಹಮ್ಮಿಕೊಂಡಿರುವುದು ಉತ್ತಮವಾದ ಕಾರ್ಯಕ್ರಮ ಅಂತ ಅವರು ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು.
ಗಳಲ್ಲಿ ಪ್ರಮುಖವಾಗಿ ನೆಲ, ಜಲ, ಅಗ್ನಿ, ಆಕಾಶ, ವಾಯು ಅಂತ ಹೇಳ್ತೀವಿ. ಅದರಲ್ಲಿ ಜಲಕ್ಕೆ ಬಹಳಷ್ಟು ಪ್ರಾಮುಖ್ಯತೆ ಇದೆ. ಇವತ್ತು ಕರ್ನಾಟಕ ಸರ್ಕಾರ ಕನ್ನಂಬಾಡಿ ಕಟ್ಟೆಯ ಬಳಿ ಅಂದ್ರೆ ಕೆ ಆರ್ ಎಸ್ ಡ್ಯಾಮ್ನ ಬಳಿ ಕಾವೇರಿ ಆರತಿ ಅಂತೇಳಿ ಒಂದು ಸಾಂಪ್ರದಾಯಿಕವಾದಂತಹ ಒಂದು ಸಾಂಸ್ಕೃತಿಕವಾದಂತಹ ಹಬ್ಬವನ್ನ ಈ ವರ್ಷ ಪ್ರಾರಂಭ ಮಾಡಿದೆ. ಅದು ಸಾಂಸ್ಕೃತಿಕವಾಗಿ ನಡೀಲಿ ಅನ್ನೋದು ಕೂಡ ನಮ್ಮ ಬಯಕೆ. ಯಾಕೆಂದ್ರೆ ಮಂಡ್ಯದ ಒಂದು ಪ್ರವಾಸೋದ್ಯಮ ದೇಶಕ್ಕೆ ಗೊತ್ತಾಗ್ಲಿ, ರಾಜ್ಯಕ್ಕೆ ಗೊತ್ತಾಗ್ಲಿ, ಕಾವೇರಿ ಮಾತೆಗೆ ಮಂಡ್ಯದ ಜಿಲ್ಲೆಯ ಜನರು ಮತ್ತು ಕನ್ನಡದ ಜನರು ಎಷ್ಟು ಕೃತಜ್ಞರಾಗಿದ್ದಾರೆ, ಎಷ್ಟು ನಿಷ್ಠರಾಗಿದ್ದಾರೆ ಎಂದು ಗೊತ್ತಾಗ್ಲಿ ಅಂತ ಹೇಳಿ ಆ ಒಂದು ಆರತಿ ಕಾರ್ಯಕ್ರಮ ಕೂಡ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಇವತ್ತು ಕಾವೇರಿ ಮಾತೆಯನ್ನ ಸ್ಮರಿಸಿಕೊಳ್ಳುವಂತ ಸಂದರ್ಭದಲ್ಲಿ ಇಡೀ ಭರತಖಂಡ ಸಪ್ತ ನದಿಗಳಿಂದ ಆವೃತವಾದಂಥದ್ದು, ಸಪ್ತ ನದಿಗಳಿಂದ ರಕ್ಷಿಸಲ್ಪಟ್ಟಂಥದ್ದು, ಸಪ್ತ ನದಿಗಳಿಂದ ನಮ್ಮೆಲ್ಲರೂ ಕೂಡ ಜೀವನದಾಯಿಯಾಗಿ ಜೀವಮಾತೆಯಾಗಿ ರಕ್ಷಣೆ ಮಾಡುವಂತಹ ಒಂದು ಜಲಮಾತೆಯನ್ನ ನಮ್ಮ ಭಾಗದಲ್ಲಿ ಕಾವೇರಿ ಮಾತೆ ಅಂತೇಳಿ ನಾವು ಪೂಜಿಸ್ತೀವಿ, ಆರಾಧಿಸ್ತೀವಿ.
ಇದೇ ಸಂದರ್ಭದಲ್ಲಿ ಡಾಕ್ಟರ್ ಎಚ್ ಕೃಷ್ಣ ಹಾಗೂ U C Shivakumar ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ professor Jayaprakash Gowda, M Srinivas, M V Nagesh, Arun Kumar, Mangala Lankesh ಹಾಗೂ ಇನ್ನಿತರ ಪದಾಧಿಕಾರಿಗಳು ಹಾಜರಿದ್ದರು. ಸಚಿವ ಪ್ರಿಯಾಂಕ ಖರ್ಗೆಗೆ ಜೀವ ಬೆದರಿಕೆ ಹಿನ್ನೆಲೆಯಲ್ಲಿ ಆರ್ಎಸ್ಎಸ್ ಬಿಜೆಪಿ ವಿರುದ್ಧ ಮಂಡ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ತಮಟೆ ಚಳವಳಿ ನಡೆಸಲಾಯಿತು. ಮಂಡ್ಯದ ಸಂಜೀವ್ ಸರ್ಕಲ್ನಲ್ಲಿ ಜಮಾವಣೆಗೊಂಡ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದರು. ಪ್ರಗತಿಪರ ಸಂಘಟನೆಗಳು ಹಾಗೂ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೈಸೂರು ಬೆಂಗಳೂರು ಹೆದ್ದಾರಿಯಲ್ಲಿ ಮಾನವ ಸರಪಳಿ ಮೂಲಕ ಪ್ರತಿಭಟನೆ ನಡೆಸಲಾಯಿತು. ಬಿಜೆಪಿ ಆರ್ಎಸ್ಎಸ್ ವಿರುದ್ಧ ಕಾರ್ಯಕರ್ತರು ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಉಳಿಯಲಿ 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 ಗುಂಡಗಳಿಗೆ ಹೇಳಿ ಧಿಕ್ಕಾರ. ಸಂವಿಧಾನದ ಆಶಯಗಳನ್ನು ಹರಣ ಮಾಡುತ್ತಿರುವ ಆರ್ ಎಸ್ ಎಸ್ ನ ಗೂಂಡಾಗಳಿಗೆ ಹೇಳಿ ಧಿಕ್ಕಾರ. ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುತ್ತಿರುವ ಆರ್ ಎಸ್ ಎಸ್ ಮತ್ತು ಬಿಜೆಪಿಗರಿಗೆ ಹೇಳಿ ಧಿಕ್ಕಾರ. ಮನುವಾದಿ ಸಿದ್ಧಾಂತದ ಹೋರಾಟಕ್ಕೆ, ಪ್ರಿಯಾಂಕ್ ಖರ್ಗೆರವರ ಸೈದ್ಧಾಂತಿಕ ಹೋರಾಟಕ್ಕೆ, ಸಂವಿಧಾನದ ಆಶಯಗಳಿಗೆ ಜಯ ಜೈ, ಸಂವಿಧಾನದ ಆಶಯಗಳಿಗೆ ತೊಲಗಲಿ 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 ತೊಲಗಲಿ, ಉಳಿಯಲಿ ಉಳಿಯಲಿ ಉಳಿಯಲಿ. ದಲಿತ ವಿರೋಧಿ
ಆರ್ಎಸ್ಎಸ್ ಬ್ಯಾನ್ ಮಾಡುವಂತೆ ಕಾಂಗ್ರೆಸ್ ಕಾರ್ಯಕರ್ತರನ್ನ ಆಗ್ರಹ ಮಾಡಲಾಗಿತ್ತು. ಸಚಿವ ಪ್ರಿಯಾಂಕ ಖರ್ಗೆ ಮೇಲೆ ಮನುವಾದಿಗಳಿಂದ ದೌರ್ಜನ್ಯ ಅಂತ ಆರೋಪ ಮಾಡಲಾಯಿತು. ತಕ್ಷಣವೇ ಈ ರೀತಿ ವರ್ತನೆ ತೋರುತ್ತಿರುವ ಆರ್ಎಸ್ಎಸ್ ಬಿಜೆಪಿ ವಿರುದ್ಧ ಕ್ರಮಗೊಳ್ಳಬೇಕು ಅಂತ ಒತ್ತಾಯಿಸಿದರು.
ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಸಚಿವರಾದಂಥ ಯುವಕರ ಕಣ್ಮಣಿ, ಶೋಷಿತರ, ದಲಿತರ, ಈ ರಾಜ್ಯದ ಯುವಕರ ಕಣ್ಮಣಿಯಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆರವರು ಆರ್ ಎಸ್ ಎಸ್ನ ಚಟುವಟಿಕೆಗಳು ಸರ್ಕಾರಿ ಶಾಲಾ ಕಾಲೇಜು ಆವರಣಗಳಲ್ಲಿ ನಡೀಬಾರದು ಅನ್ನುವಂಥ ಒಂದು ಪತ್ರವನ್ನು ಬರೆದಾಕ್ಷಣ ಈ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯ ಗೂಂಡಾಗಳು ಅವ್ರಿಗೆ ಮತ್ತು ಅವರ ಕುಟುಂಬಕ್ಕೆ ಅತ್ಯಂತ ನಿಕೃಷ್ಟವಾದಂಥ ಕೀಳು ಪದಗಳನ್ನು ಬಳಕೆ ಮಾಡಿ ಅವರನ್ನು ನಿಂದನೆ ಮಾಡೋದ್ರ ಜೊತೆಗೆ ಅವ್ರಿಗೆ ಕೊಲೆ ಬೆದರಿಕೆಯನ್ನು ಹಾಕಿರ್ತಕ್ಕಂಥದ್ದನ್ನ ನಾವು ಇವತ್ತು ಖಂಡಿಸಿ, ಇವತ್ತು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಸಂವಿಧಾನಬದ್ಧ ಆಶಯಗಳ ಪರವಾಗಿ ಈ ದೇಶದ, ಈ ರಾಜ್ಯದ ಯುವಕರ ಅಭಿವೃದ್ಧಿಗೆ ಪರವಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಆದರೆ ಅವರ ಒಂದು ಏಳಿಗೆಯನ್ನು ಸಹಿಸದ ಮನುವಾದಿಗಳು, R S S, B J ಪಿಯ ಗೂಂಡಾಗಳು ಏನು ಮಾಡಿದ್ದಾರೆ, ಅವ್ರಿಗೆ ಬೆದರಿಕೆಯನ್ನು ಹಾಕಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಖಂಡಿಸ್ತೇವೆ. ಇವತ್ತು ಉಗ್ರವಾದಂಥ ಪ್ರತಿಭಟನೆಯನ್ನು ನಾವು ರಾಜ್ಯಾದ್ಯಂತ ಇವತ್ತು ಪ್ರಿಯಾಂಕ್ ಖರ್ಗೆ ಅವರ ಸೈದ್ಧಾಂತಿಕವಾಗಿ ಅವರ ಸಿದ್ಧಾಂತಕ್ಕೆ ಬೆಂಬಲವಾಗಿ ನಿಂತ್ಕೊಂಡು ನಾವು ಪ್ರಗತಿಪರರೆಲ್ಲರೂ ಕೂಡ ಸೇರಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಾವು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೀವಿ. ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ಗುಂಡಗಳೇ, R S S B J P ಯಾವತ್ತೂ ಕೂಡ ಸಂವಿಧಾನಕ್ಕೆ ಬೆಲೆಯನ್ನು ಕೊಟ್ಟಿಲ್ಲ, ಸಂವಿಧಾನದ ಆಶಯಗಳಿಗೆ ಗೌರವವನ್ನು ಕೊಟ್ಟಿಲ್ಲ. ಇವತ್ತು ವಾಕ್ ಸಂವಿಧಾನದ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಹರಣವನ್ನು ಮಾಡ್ತಕ್ಕಂಥ, ಧಕ್ಕೆಯನ್ನು ತರ್ತಕ್ಕಂಥ ಕೆಲಸವನ್ನು ನಾವು ಸಹಿಸುವುದಿಲ್ಲ. ಪ್ರಜಾಪ್ರಭುತ್ವ ವಿರೋಧಿ, ಸಂವಿಧಾನ ವಿರೋಧಿ, ದಲಿತ ವಿರೋಧಿ ಆರ್ ಎಸ್ ಎಸ್ ನೀವು ಇದೇ ರೀತಿ ಮುಂದುವರೆದ್ರೆ ನಾವು ಕೂಡ ಸುಮ್ಮನೆ ಇರುವುದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಇವತ್ತು.
ಪ್ರತಿಭಟನೆಯಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಂಡಹಳ್ಳಿ ಮಂಜುನಾಥ್, ಸಿ ಡಿ ಗಂಗಾಧರ್, ಗುರುಪ್ರಸಾದ್ ಕೆರಗೋಡು, ಕೃಷ್ಣ, ಶ್ರೀಧರ್, ದೊಡ್ಡಯ್ಯ ಹಾಗೂ ವಿಜಯಲಕ್ಷ್ಮಿ ರಘುನಂದನ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕು ಪಂಚಾಯತ್ಗಳು ಮತ್ತು ಗ್ರಾಮ ಪಂಚಾಯತ್ಗಳು ಸಾರ್ವಜನಿಕ ಸೋಮವಾರ ಕಾರ್ಯಕ್ರಮವನ್ನು ಆಯೋಜಿಸಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಬೇಕು ಅಂತ ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ ಕರೆ ನೀಡಿದರು. ಮಳವಳ್ಳಿ ತಾಲೂಕು ಪಂಚಾಯಿತಿಯಲ್ಲಿ ನಡೆದ ತಾಲೂಕು ಮಟ್ಟದ ಸಾರ್ವಜನಿಕ ಕುಂದುಕೊರತೆ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಸಾರ್ವಜನಿಕರ ಕಾರ್ಯಕ್ರಮವನ್ನು ಪರಿಣಾಮಕಾರಿಯಾಗಿ ಆಯೋಜಿಸುತ್ತಿಲ್ಲವೆಂಬ ದೂರುಗಳು ಬರುತ್ತಿದ್ದು, ಈ ರೀತಿ ದೂರುಗಳಿಗೆ ಆಸ್ಪದವಿಲ್ಲದಂತೆ ಕಾರ್ಯಕ್ರಮ ರೂಪಿಸುವಂತೆ ಅಧಿಕಾರಿಗಳಿಗೆ ಅವರು ಸಲಹೆ ನೀಡಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಕಾರ್ಯದರ್ಶಿ ಚಂದ್ರು, ಶ್ರೀನಿವಾಸ್, ಉಮಾ ಹಾಗೂ ಇನ್ನಿತರ ಅಧಿಕಾರಿಗಳು ಹಾಜರಿದ್ದರು. ಕರ್ನಾಟಕ ಸಂಘದ ವತಿಯಿಂದ ಬಿ ಎಚ್ ಮಂಗೇಗೌಡ ಶಿಕ್ಷಣ ಪ್ರಶಸ್ತಿ, ನಂಜಮ್ಮ ಸಮಾಜ ಸೇವಾ ಪ್ರಶಸ್ತಿ, ಮೋಟೇಗೌಡ ಕೃಷಿಕ ಪ್ರಶಸ್ತಿ ಹಾಗೂ ಕೆ ಟಿ ಶ್ರೀಕಂಠೇಗೌಡ ಶಿಕ್ಷಕ ಪ್ರಶಸ್ತಿ ಮತ್ತು ಕೆ ಎಲ್ ಅರುಣ್ ಸ್ಮರಣಾರ್ಥ ವಿದ್ಯಾರ್ಥಿ ನಗದು ಪುರಸ್ಕಾರ ಪ್ರದಾನ ಸಮಾರಂಭ ಇದೇ ಇಪ್ಪತ್ತೆರಡರ ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕೆ ವಿ ಶಂಕರ ಶಂಕರೇಗೌಡ ಶತಮಾನೋತ್ಸವ ಭವನದಲ್ಲಿ ನಡೆಯಲಿದೆ ಅಂತ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾಜಿ ಸಚಿವರಾದ ಸಿ ಎಸ್ ಪುಟ್ಟರಾಜರವರ ಅಧ್ಯಕ್ಷತೆಯಲ್ಲಿ ಎಂ ಎಸ್ ಆತ್ಮಾನಂದರವರು ಪ್ರಶಸ್ತಿ ಪ್ರದಾನ ಮಾಡಲಿದ್ದು, ಲೋಕೇಶ್ ಚಂದಗಾಲು ಅಭಿನಂದನೆ ಮಾತನಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಎಂ ಎಸ್ ಮೂರ್ತಿ ಹಾಗೂ ವಿಜಯಲಕ್ಷ್ಮಿ ರಘುನಂದನ್ ಪಾಲ್ಗೊಳ್ಳಲಿದ್ದಾರೆ ಅಂತ ಅವರು ತಿಳಿಸಿದರು. ಬಿ ಎಚ್ ಮಂಗೇಗೌಡ ಶಿಕ್ಷಣ ಪ್ರಶಸ್ತಿಗೆ ಎಂ ಎಚ್ ಚನ್ನೇಗೌಡ ಶಿಕ್ಷಣ ಸಂಸ್ಥೆಯನ್ನು ಆಯ್ಕೆ ಮಾಡಲಾಗಿದ್ದು, ಅವರ ಪರವಾಗಿ ಗಾಂಧಿವಾದಿ ಕೆ ಟಿ ಚಂದು ಪ್ರಶಸ್ತಿ ಸ್ವೀಕಾರ ಮಾಡಲಿದ್ದಾರೆ. ಅದೇ ರೀತಿ ನಂಜಮ್ಮ ಸಮಾಜ ಸೇವಾ ಪ್ರಶಸ್ತಿಗೆ ಆರ್ ಲೋಕೇಶ್ ಪಟೇಲ್ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕರಾದ ಜೆ ರಾಜಶೇಖರಯ್ಯ ಅವರು ಆಯ್ಕೆಯಾಗಿದ್ದಾರೆ. ಪ್ರಗತಿಪರ ಕೃಷಿಕರ ಪರವಾಗಿ ಮೋಟೇಗೌಡ ಕೃಷಿಕ ಪ್ರಶಸ್ತಿಗೆ ಬಿಳಿಗೌಡ ಆಯ್ಕೆಯಾಗಿದ್ದರೆ, ಕೆ ಟಿ ಶ್ರೀಕಂಠೇಗೌಡ ಶಿಕ್ಷಕ ಪ್ರಶಸ್ತಿಗೆ ಚಾಮರಾಜನಗರ ಜಿಲ್ಲೆ ಕುದೇರು ಕಾಲೇಜಿನ ಎಂ ಎನ್ ಶಿವಪ್ರಕಾಶ್ ಆಯ್ಕೆಯಾಗಿದ್ದಾರೆ ಅಂತ ಅವರು ವಿವರಣೆ ನೀಡಿದರು. ಅದೇ ರೀತಿ ಕೆ ಎಲ್ ಅರುಣ್ ಸ್ಮರಣಾರ್ಥ ವಿದ್ಯಾರ್ಥಿ ನಗದು ಪುರಸ್ಕಾರಕ್ಕೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ ಕೊಪ್ಪ ಪರವಾಗಿ ಕುಮಾರಿ ಎಸ್ ಬಿಂದುಶ್ರೀ, ಅದೇ ರೀತಿ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೊಪ್ಪದ ಕುಮಾರಿ ಎಚ್ ಎಸ್ ಪಲ್ಲವಿ, ಕುಮಾರಿ ಸಿ ಹಂಸವೇಣಿ ಹಾಗೂ ಕುಮಾರಿ ಸಿ ಜೆ ಚೈತ್ರ ಅವರನ್ನು ಆಯ್ಕೆ ಮಾಡಲಾಗಿದೆ ಅಂತ ಹೇಳಿದರು. ಪ್ರಶಸ್ತಿ ಪುರಸ್ಕೃತರಿಗೆ ತಲಾ ಹದಿನೈದು ಸಾವಿರ ರೂಪಾಯಿ ನಗದು ಹಾಗೂ ಪ್ರಶಸ್ತಿ ಫಲಕ ನೀಡಿ ಗೌರವಿಸಲಾಗುವುದು ಅಂತ ಅವರು ವಿವರಣೆ ನೀಡಿದರು.
ಪ್ರಶಸ್ತಿಗಳನ್ನು ಕೊಡ್ತಾ ಇರ್ತಕ್ಕಂಥದ್ದೆಲ್ಲ ತಮ್ಮ ಗಮನಕ್ಕೆ ಬಂದಿದೆ. ಈ ವರ್ಷದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಿ ಎಚ್ ಮಂಗೇಗೌಡ ನಂಜಮ್ಮ ಸಮಾಜ ಸೇವಾ ಪ್ರಶಸ್ತಿ, ಬಿ ಎಚ್ ಮಂಗೇಗೌಡ ಶಿಕ್ಷಣ ಪ್ರಶಸ್ತಿ, ಮೋಟೇಗೌಡ ಕೃಷಿಕ ಪ್ರಶಸ್ತಿ, ಕೆ ಟಿ ಶ್ರೀಕಂಠೇಗೌಡ ಶಿಕ್ಷಕ ಪ್ರಶಸ್ತಿ ಹಾಗೂ ಕೆ ಎಲ್ ಅರುಣ್ ಸ್ಮರಣಾರ್ಥ ವಿದ್ಯಾರ್ಥಿ ನಗದು ಪುರಸ್ಕಾರವನ್ನು ಕೊಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಬಿ ಎಚ್ ಮಂಗೇಗೌಡರು ನಮ್ಮ ಮದ್ದೂರು ತಾಲೂಕಿನ ಬೆಕ್ಕಳಲೆ ಗ್ರಾಮದವರು. ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿಯೇ ತುಂಬ ಒಳನಾಡಿನಲ್ಲಿರ್ತಕ್ಕಂಥ ಬೆಕ್ಕಳಲೆಯಲ್ಲಿ ಸರ್ವೋದಯ ಗಾಂಧಿ ಸರ್ವೋದಯ ಗಾಂಧಿ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ವಸತಿ ಸಹಿತ ಶಾಲೆಯನ್ನು ಪ್ರಾರಂಭ ಮಾಡಿದರು. ಅವರು ಅಲ್ಲಿ ಪ್ರಾರಂಭ ಮಾಡೋದ್ರಿಂದ ಆವತ್ತಿನ ಸಂದರ್ಭದಲ್ಲಿ ಭಾಳ ಜನ ಹುಡುಗರಿಗೆ ದೂರದ ಊರುಗಳಿಗೆ ಹೋಗಿ ವಿದ್ಯಾಭ್ಯಾಸ ಮಾಡೋದಕ್ಕೆ ತೊಂದರೆ ಆಗಿದ್ದದ್ದು. ವಸತಿ ಸಹಿತ ಪ್ರೌಢಶಾಲೆಯನ್ನು ಪ್ರಾರಂಭ ಮಾಡಿ ಅದು ಇನ್ನೂ ಕೂಡ ನಡ್ಕೊಂಡು ಬರ್ತಾಯಿದೆ. ಅದು ಈಗ ಪದವಿ ಪೂರ್ವ ಕಾಲೇಜನ್ನು ಕೂಡ ನಡೆಸ್ತಾ ಇದೆ. ಅವತ್ತಿನ ಸಂದರ್ಭದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪ್ ಮಂಡ್ಯ ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡಿದಂಥವರಲ್ಲಿ ಸನ್ಮಾನ್ಯ ಬಿ ಎಚ್ ಮಂಗೇಗೌಡರು ಕೂಡ ಭಾಳ ಪ್ರಮುಖರು. ಅವರ ಹೆಸರಿನಲ್ಲಿ ಪ್ರತಿ ವರ್ಷವೂ ಕೂಡ ಶಿಕ್ಷಣ ಸಂಸ್ಥೆಗಳಿಗೆ ಆ ಕಾಲದಲ್ಲಿ ಪ್ರಾರಂಭ ಮಾಡಿದಂಥ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಕೊಡಮಾಡ್ತಾ ಬರ್ತಾ ಇದ್ದೀವಿ. ಕಳೆದ ವರ್ಷ ನಾವು ಪಾಂಡವಪುರದ ವಿದ್ಯಾಪ್ರಚಾರಕ ಸಂಘಕ್ಕೆ ನಾವು ಪ್ರಶಸ್ತಿಯನ್ನು ಕೊಟ್ಟಿದ್ವಿ. ಅದಕ್ಕೆ ಮುಂಚೆ ಶಿಕ್ಷಕ ಪ್ರಶಸ್ತಿಯನ್ನು ಕೊಡ್ತಾಯಿದ್ವಿ. ಆಮೇಲೆ ಅದನ್ನು ಬದಲಾಯಿಸಿ ಶಿಕ್ಷಣ ಸಂಸ್ಥೆಗಳು ಯಾರ್ಯಾರು ಐವತ್ತರ ದಶಕದಲ್ಲಿ ಅರವತ್ತರ ದಶಕದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದ್ರು ಅವರಿಗೆ ಅದನ್ನು ಕೊಟ್ಕೊಂಡು ಬರ್ತಾಯಿದ್ದೀವಿ. ಈ ಸಾರಿ ಪ್ರಶಸ್ತಿಯನ್ನು ಸನ್ಮಾನ್ಯ ಎಮ್ ಎಚ್ ಚೆನ್ನೇಗೌಡ ಶಿಕ್ಷಣ ಸಂಸ್ಥೆ, ಗಾಂಧಿವಾದಿ ಕೆ ಟಿ ಚಂದು ಅದರ ಗೌರವಾಧ್ಯಕ್ಷರಾಗಿದ್ದಾರೆ, ಅವರು ಸ್ವೀಕಾರ ಮಾಡ್ತಾರೆ. ಅದರ ವಿಚಾರವನ್ನು ಚೆನ್ನೇಗೌಡ ವಿದ್ಯಾಸಂಸ್ಥೆಯನ್ನು ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀವು ಕೊಟ್ಟಿದ್ದೀವಿ. ಎರಡನೇದು, ನಮ್ಮ ಕೆ ಟಿ ಶ್ರೀಕಂಠೇಗೌಡರ ತಂದೆ ತಾಯಿಗಳು ಶ್ರೀಮತಿ ನಂಜಮ್ಮ ಮೋಟೇಗೌಡ ಹಾಗೂ ಮೋಟೇಗೌಡ. ಶ್ರೀಮತಿ ನಂಜಮ್ಮ ಮೋಟೇಗೌಡರ ನಂಜಮ್ಮನವರ ಹೆಸರಿನಲ್ಲಿ ಒಂದು ಸಮಾಜ ಸೇವಾ ಪ್ರಶಸ್ತಿಯನ್ನು ನಮ್ಮ ಜೆ ರಾಜಶೇಖರಯ್ಯ ದೊಡ್ಡಗರಡನಹಳ್ಳಿ ಅವರು ಕೊಡ್ತಾಯಿದ್ದೀವಿ. ರಾಜಶೇಖರಯ್ಯನವರು ಮೊನ್ನೆ ಮೊನ್ನೆ ತಾನೇ ವೀರಯೋಧ ಲೋಕೇಶ್ ಪಟೇಲನವರ ಹೆಸರಿನಲ್ಲಿ ಅವರು ಪ್ರಶಸ್ತಿಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು, ವಿದ್ಯಾರ್ಥಿ ಪುರಸ್ಕಾರವನ್ನು ಕೊಡ್ತಾ ಇರ್ತಕ್ಕಂಥದ್ದು ತಾವೆಲ್ಲ ಗೊತ್ತಿದೆ. ಅವ್ರಿಗೆ ಅದನ್ನು ಕೊಟ್ಟಿದ್ದೀವಿ, ಅವ್ರದ್ದು ಕೂಡ ವಿಷಯ ಇದೆ.
ಗೋಷ್ಠಿಯಲ್ಲಿ ಚಂದಗಾಲು ಲೋಕೇಶ್, ಕೆಟಿ ಶ್ರೀಕಂಠೇಗೌಡ, ಅನಕೆರೆ ನಾಗಪ್ಪ ಇದ್ದರು.
ಶ್ರೀ ನಂದಿಕೇಶ್ವರ ಭರತನಾಟ್ಯ ಕಲಾಶಾಲೆಯ ಆಶ್ರಯದಲ್ಲಿ ಭರತನಾಟ್ಯ ರಂಗಪ್ರವೇಶ ಕಾರ್ಯಕ್ರಮವು ಇದೇ ಹತ್ತೊಂಬತ್ತರಂದು ಸಂಜೆ ಐದು ನಾಲ್ಕು ಮೂವತ್ತು ಗಂಟೆಗೆ ಮಂಡ್ಯದ ವಿವೇಕಾನಂದ ರಂಗಮಂದಿರದಲ್ಲಿ ನಡೆಯಲಿದೆ ಎಂದು ನಿವೃತ್ತ ಮುಖ್ಯ ಶಿಕ್ಷಕರಾದ ಬಿ ಜಿ ಉಮಾ ಹಾಗೂ ವಿದುಷಿ ಶೈಲಾ ತಿಳಿಸಿದರು. ಅಂದು ನಡೆಯುವ ವಿಶೇಷ ಕಾರ್ಯಕ್ರಮದಲ್ಲಿ ಕುಮಾರಿ ಹರ್ಷಿತಾ ನಾಗೇಶ್ ರವರು ಭರತನಾಟ್ಯ ರಂಗಪ್ರವೇಶ ಮಾಡಲಿದ್ದಾರೆ ಅಂತ ಅವರು ವಿವರಣೆ ನೀಡಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಜನತಾ ಶಿಕ್ಷಣ ಟ್ರಸ್ಟ್ ಅಧ್ಯಕ್ಷರಾದ ಕೆ ಎಸ್ ವಿಜಯಾನಂದ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಬಿ ವಿ ನಂದೀಶ್ ರವರು ಆಗಮಿಸುತ್ತಿದ್ದು, ಗೌರವ ಸಮರ್ಪಣೆಯನ್ನ ಗುರು ವಿದ್ವಾನ್ ಪ್ರಕಾಶ್ ಎಸ್ ಅಯ್ಯರ್ ಅವರಿಗೆ ಸಮರ್ಪಣೆ ಮಾಡಲಾಗುತ್ತಿದೆ ಅಂತ ಅವರು ತಿಳಿಸಿದರು. ಕರ್ನಾಟಕ ಕಲಾಶ್ರೀ ಗುರು ವಿದ್ವಾನ್ ಡಾಕ್ಟರ್ ಎನ್ ಸುಧೀರ್ ಕುಮಾರ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಅಂತ ಅವರು ವಿವರಣೆ ನೀಡಿದರು. ಮದ್ದೂರಿನ ಸುನಂದ ಹಾಗೂ ನಾಗೇಶ್ ರವರ ಪುತ್ರಿ ಹರ್ಷಿತಾ ಬಾಲ್ಯದಿಂದಲೇ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಯಲ್ಲಿ ಆಸಕ್ತಿ ಹೊಂದಿ ತಮ್ಮ ತಾಯಿಯ ಅಭಿಲಾಷೆಯಂತೆ ತಮ್ಮ ಏಳನೇ ವಯಸ್ಸಿನಲ್ಲೇ ಶ್ರೀ ನಂದಿಕೇಶ್ವರ ಭರತನಾಟ್ಯ ಕಲಾಶಾಲೆಯಲ್ಲಿ ಪರಿಪಕ್ವವಾದ ಭರತನಾಟ್ಯ ಅಭ್ಯಾಸ ಪ್ರಾರಂಭಿಸಿ ಸತತ ಹಲವು ವರ್ಷಗಳ ಕಠಿಣ ಪರಿಶ್ರಮದಿಂದ ಜೂನಿಯರ್ ಸೀನಿಯರ್ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ತೇರ್ಗಡೆ ಹೊಂದಿ ಪ್ರಸ್ತುತ ವಿದ್ವಾನ್ ಪರೀಕ್ಷೆಗೆ ಅಭ್ಯಾಸ ನಡೆಸುತ್ತಿದ್ದಾರೆ ಅಂತ ಅವರು ವಿವರಣೆ ನೀಡಿದರು.
ಈಗಾಗಲೇ ಮೇಡಮ್ ಹೇಳಿರೋ ರೀತಿಯಲ್ಲಿ ವಿದ್ಯಾರ್ಥಿನಿ, ನನ್ನ ವಿದ್ಯಾರ್ಥಿನಿ ಹರ್ಷಿತಾ ನಾಗೇಶ್, ಈಕೆ ಸಾಕಷ್ಟು ವರ್ಷಗಳಿಂದ ನರ್ತನದ ಅಭ್ಯಾಸದಲ್ಲಿ ಕಠಿಣ ಪರಿಶ್ರಮ ಕರಿ ಕಠಿಣ ಪರಿಶ್ರಮದಿಂದ ಈ ಒಂದು ಅಭ್ಯಾಸದಲ್ಲಿ ನಿರಂತರವಾಗಿ ಸಾಗ್ತಾ ಬಂದು ಇಂದು ರಂಗಪ್ರವೇಶದ ಹಂತಕ್ಕೆ ಬಂದಿರುವಂತಹ ವಿದ್ಯಾರ್ಥಿನಿ. ಅವಳ ತಂದೆ ಹಾಗೂ ತಾಯಿ ಇವರು ಶ್ರೀಮತಿ ಸುನಂದ ಅಂತ ಹೇಳಿ ಹಾಗೂ ಶ್ರೀಯುತ ನಾಗೇಶ್ರವರು. ಎಲ್ಲ ನನ್ನ ಬಳಿ ಕಲಿತಾ ಇರಬೇಕು ಇರುವಂತಹ ಮಕ್ಕಳ ಪೋಷಕರಂತೆ ಇವರು ಕೂಡ ಆಕೆಗೆ ಕಲಿಕೆಗೆ ಎಲ್ಲ ರೀತಿಯಲ್ಲೂ ಸಹಕಾರವನ್ನು ಕೊಡ್ತಾ, ಅವಳ ಪ್ರತಿಭೆಗೆ ಪ್ರೋತ್ಸಾಹವನ್ನು ಕೊಡ್ತಾ ಇಂದಿನ ಹಂತಕ್ಕೆ ಈ ಮಟ್ಟಕ್ಕೆ ಅವ್ರನ್ನ ಬೆಳೆಸ್ತಾ ಇರುವಂತಹ ಕಲಾ ಒಂದು ಪೋಷಣೆಯನ್ನು ಕೂಡ ಅದರ ಮೂಲಕ ಕಲೆಯನ್ನು ಬೆಳೆಸ್ಕೊಂಡು ಹೋಗ್ತಾ ಇರುವಂತಹ ಒಂದು ಅವ್ರುಗಳಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಹರ್ಷಿತಾ ತುಂಬ ಪ್ರತಿಭಾವಂತ ವಿದ್ಯಾರ್ಥಿನಿ. ಓದೋದ್ರಲ್ಲೂ ಕೂಡ ಆಕೆ ಭಾಳ ಮುಂದೆ ಇರುವಂಥವಳು. ಅವಳು ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಸೆಲೆಕ್ಟ್ ಆಗಿ ಹೋಗಿ ಓದಂಥ ಹುಡುಗಿ. ಆವಾಗಲೂ ಕೂಡ ಅವಳು ರಜದಲ್ಲಿ ಬಂದು ನನ್ನ ಹತ್ರ ಪಾಠ ತಗೊಳ್ತಾ ಇದ್ಲು. ನಿರಂತರವಾಗಿ ಅವಳು ಒಂದು ಥರ್ಡ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡಿಂದನೂ ಇವಾಗ ಆಕೆ ಇಂಜಿನಿಯರಿಂಗ್ ಪದವಿ ಮುಗಿಸಿ ಒಂದು ಪ್ರತಿಷ್ಠಿತ ವೋಲ್ವೋ ಕಂಪನಿಯಲ್ಲಿ ಉದ್ಯೋಗವನ್ನು ಪಡ್ಕೊಂಡು ಇದೀಗ ತಾನೇ ಜಾಯ್ನ್ ಆಗಿದ್ದ ಇದ್ದಾಳೆ. ಹಾಗೆಯೇ ಪಠ್ಯೇತರ ಚಟುವಟಿಕೆ ಅಂತಂದರೆ ಅವಳು ನರ್ತನದಲ್ಲೇ ಅಲ್ಲದೆ ಸ್ಪೋರ್ಟ್ಸು ಈ ಥರ ಕ್ರೀಡಾ ಚಟುವಟಿಕೆಗಳಲ್ಲೂ ಕೆಲವು ಬಹುಮಾನಗಳನ್ನು ಪಡ್ಕೊಂಡಿರುವಂತಹ ವಿದ್ಯಾರ್ಥಿನಿ. ಅದ್ರ ಬಗ್ಗೆ ನಾನು ಈ ಒಂದು ಇನ್ವಿಟೇಷನಲ್ಲಿ ಕಾಣಿಸ್ಕೊಂಡೆ ತೋರಿಸ್ಕೊಟ್ಟಿದ್ದೇನೆ. ತಾವೆಲ್ಲ ಅದನ್ನು ನೋಡಿ ತಾವೆಲ್ಲರೂ ಆ ಆ ದಿನ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ.
Mandya royal chess academy ವಿದ್ಯಾರ್ಥಿಗಳು ರಾಷ್ಟ್ರೀಯ ಮಟ್ಟದಲ್ಲಿ ಶ್ಲಾಘನೀಯ ಸಾಧನೆ ಮಾಡಿದ್ದು, ಮಂಡ್ಯ ಜಿಲ್ಲೆಯ ಹೆಮ್ಮೆಯನ್ನು ಹೆಚ್ಚಿಸಿದ್ದಾರೆ ಅಂತ ಮಂಡ್ಯ ರಾಯಲ್ ಚೆಸ್ ಅಕಾಡೆಮಿಯ ಮುಖ್ಯ ತರಬೇತುದಾರ ಚೇತನ್ ಎಂಎಸ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಕಾಡೆಮಿಯ ಪ್ರತಿಭಾವಂತ ವಿದ್ಯಾರ್ಥಿನಿ ಶಿವಾನಿ ಅವರು ಮುಂಬರುವ ದಿನಗಳಲ್ಲಿ ತ್ರಿಪುರಾದಲ್ಲಿ ನಡೆಯಲಿರುವ ಎಸ್ ಜಿ ಎಫ್ ಐ ರಾಷ್ಟ್ರೀಯ ಚೆಸ್ ಚಾಂಪಿಯನ್ಶಿಪ್ಗೆ ಆಯ್ಕೆಗೊಂಡಿದ್ದಾರೆ. ಅವರು ಮೊದಲು ಜಿ ಎನ್ ವಿ ತುಮಕೂರಿನಲ್ಲಿ ನಡೆದ ಕ್ಲಸ್ಟರ್ ಮೀಟ್ನಲ್ಲಿ ಭಾಗವಹಿಸಿ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಮುದಿಪು ಜಿ ಎನ್ ವಿಯಲ್ಲಿ ನಡೆದ ಪ್ರಾದೇಶಿಕ ಸ್ಪರ್ಧೆಗೆ ಆಯ್ಕೆಯಾದರು. ಬಳಿಕ ಹಿಮಾಚಲ ಪ್ರದೇಶದ ಕಾಂಗ್ರಾ ಜಿ ಎನ್ ವಿಯಲ್ಲಿ ನಡೆದ ರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಸುವರ್ಣ ಪದಕ ಗೆದ್ದು ಎಸ್ ಜಿ ಎಫ್ ಐ ನ್ಯಾಷನಲ್ಸ್ಗೆ ಆಯ್ಕೆಗೊಂಡಿದ್ದಾರೆ ಅಂತ ಹೇಳಿದರು. ಅದೇ ವೇಳೆ ಅಕಾಡೆಮಿ ವಿದ್ಯಾರ್ಥಿನಿ ಜ್ಞಾನವಿ ಎಂ ಎಸ್ ಅವರು ಕರ್ನಾಟಕ ಮತ್ತು ಗೋವಾ ತಂಡದ ಸದಸ್ಯೆಯಾಗಿ ಸಿಐಎಸ್ಸಿಇ ರಾಷ್ಟ್ರೀಯ ಅಂಡರ್ ಹದಿನೇಳು ಗರ್ಲ್ ಚೆಸ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸುವರ್ಣ ಪದಕ ಗೆದ್ದಿದ್ದಾರೆ. ಈ ಪದಕವನ್ನು ಕರ್ನಾಟಕ ಮತ್ತು ಗೋವಾ ತಂಡದ ಒಟ್ಟು ಪ್ರದರ್ಶನದ ಆಧಾರದ ಮೇಲೆ ನೀಡಲಾಯಿತು ಮತ್ತು ಜ್ಞಾನವಿ ಅವರು ಆ ತಂಡದ ಪ್ರಮುಖ ಆಟಗಾರರಲ್ಲಿ ಒಬ್ಬರಾಗಿದ್ದರು ಅಂತ ಹೇಳಿದರು. ಇದಲ್ಲದೆ ಜ್ಞಾನವಿ ಅವರು ಮೈಸೂರು ಬೃಂದಾವನ ರೋಟರಿಯು ಹದಿನಾರು ಸ್ಟ್ಯಾಂಡರ್ಡ್ ಫಿಡೆ ರೇಟರ್ಸ್ ಟೂರ್ನಿಮೆಂಟ್ ಇಪ್ಪತ್ತೈದರಲ್ಲಿ ಓಪನ್ ವರ್ಗದಲ್ಲಿ ಎಂಟನೇ ಸ್ಥಾನ ಗಳಿಸಿ ಏಳು ಸಾವಿರ ನಗದು ಬಹುಮಾನ, ಟ್ರೋಫಿ ಹಾಗೂ ಇಪ್ಪತ್ತ ನಾಲ್ಕು ಫಿಡೆ ರೇಟಿಂಗ್ ಪಾಯಿಂಟ್ಗಳನ್ನು ಗಳಿಸಿದ್ದಾರೆ ಅಂತ ಹೇಳಿದರು.
ಮಂಡ್ಯ ರಾಯಲ್ ಚೆಸ್ ಅಕಾಡೆಮಿ ವಿದ್ಯಾರ್ಥಿಗಳು ಆ, ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಅದ್ಭುತ ಸಾಧನೆ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ಅಕಾಡೆಮಿಯ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಶಿವಾನಿ ಅವರು, ಬಹುಶಃ ನೋಡಿರ್ಬೋದು ಎಲ್ಲರೂ, ಕಳೆದ ವರ್ಷ ಕೂಡ ಇವರು ಎಸ್ ಜಿ ಎಫ್ ಐ ನ್ಯಾಷನಲ್ಸ್ಗೆ ಆಯ್ಕೆಯಾಗಿದ್ದರು. ಅದೇ ಬಾರಿ ಆ, ಅದೇ ರೀತಿ ಈ ವರ್ಷ ಕೂಡ ಎಸ್ ಜಿ ಎಫ್ ಐ ನ್ಯಾಷನಲ್ಸ್ಗೆ ಆಯ್ಕೆಯಾಗಿದ್ದಾರೆ. ಶಿವಾನಿ ಅವರು ಆ, ಮೊದಲು ಜೆ ಎನ್ ವಿ ತುಮಕೂರಲ್ಲಿ ನಡೆದ ಕ್ಲಸ್ಟರ್ ಮೀಟ್ನಲ್ಲಿ ಭಾಗವಹಿಸಿ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಮುದಿಪು ಜೆ ಎನ್ ವಿಯಲ್ಲಿ ನಡೆದ ಪ್ರಾದೇಶಿಕ ಸ್ಪರ್ಧೆಗೆ ಆಯ್ಕೆಯಾದರು. ಬಳಿಕ ಹಿಮಾಚಲ್ ಪ್ರದೇಶದ ಕಾಂಗ್ರಾ ಜೆ ಎನ್ ವಿಯಲ್ಲಿ ನಡೆದ ಆ, ರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಆ, ಸುವರ್ಣ ಪದಕ ಗೆದ್ದು ಎಸ್ ಜಿ ಎಫ್ ಐ ನ್ಯಾಷನಲ್ಸ್ಗೆ ಸೆಲೆಕ್ಟ್ ಆಗಿದ್ದಾರೆ. ಇದು ಆ, ಆ, ತ್ರಿಪುರ ಅಗರ್ತಲದಲ್ಲಿ ಮುಂದಿನ ತಿಂಗಳು ನವೆಂಬರಲ್ಲಿ ನಡೆಯುತ್ತೆ. ಕ ಇದೇ ತಿಂಗಳು ಮೈಸೂರಲ್ಲಿ under sixteen FIDE rating chess ಟೂರ್ನಮೆಂಟಲ್ಲಿ ಶಿವಾನಿಯವರು ಭಾಗವಹಿಸಿರ್ತಾರೆ. ಇಪ್ಪತ್ತೆಂಟನೇ ಮುಕ್ತ ಆ, ಪಂದ್ಯಾವಳಿ ಆಗಿರುತ್ತೆ ಅದು. ಅದರಲ್ಲಿ ಇಪ್ಪತ್ತೆಂಟನೇ ಸ್ಥಾನ ಪಡೆದು ಎರಡು ಸಾವಿರ ನಗದು ಬಹುಮಾನ ಪಡೆದಿರ್ತಾರೆ. ಇದು ಶಿವಾನಿ ಅವರ ಸಾಧನೆ ಆಗಿರ್ತದೆ. ತದನಂತರ ನಮ್ಮ ಅಕಾಡೆಮಿಯ ಮತ್ತೋರ್ವ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಕ್ರೀಡಾಪಟು ಜಾನ್ವಿ ಅವರು, ಇವರು ಕೂಡ ಆ, ಕರ್ನಾಟಕ, ಅದೇ ವೇಳೆ ಆ, ಜ್ಞಾನವಿ ಎಂ ಎಸ್ ಅವರು ಕರ್ನಾಟಕ ಮತ್ತು ಗೋವಾ ತಂಡದ ಸದಸ್ಯೆಯಾಗಿ ಸಿ I S C ರಾಷ್ಟ್ರೀಯ under seventeen girls chess championship ಎರಡು ಸಾವಿರದ ಹದಿನೈದರಲ್ಲಿ ಸುವರ್ಣ ಪದಕ ಗೆದ್ದಿದ್ದಾರೆ. ಈ ಪದಕವನ್ನು ಕರ್ನಾಟಕ ಮತ್ತು ಗೋವಾ ತಂಡದ ಆ, ಒಟ್ಟು ಪ್ರದರ್ಶನದ ಆಧಾರದ ಮೇಲೆ ನೀಡಲಾಯಿತು ಮತ್ತು ಜ್ಞಾನವಿ ಅವರು ಅದರಲ್ಲಿ ಒಬ್ಬರು ಕ್ರೀಡಾಪಟು ಆಗಿರ್ತಾರೆ. ಇದಲ್ಲದೆ ಜ್ಞಾನವಿ ಅವರು ಮೈಸೂರಿನಲ್ಲಿ ನಡೆದಂಥ under sixteen FIDE rating chess ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಎಂಟನೇ ಸ್ಥಾನ ಪಡೆದು ಏಳು ಸಾವಿರ ರೂಪಾಯಿ ನಗದು ಬಹುಮಾನವನ್ನು ಪಡ್ಕೊಂಡಿರ್ತಾರೆ ಹಾಗೂ ಇಪ್ಪತ್ನಾಲ್ಕು ಫಿಡೆ ರೇಟಿಂಗ್ ಅಂಕವನ್ನು ಹೆಚ್ಚಿಸ್ಕೊಂಡಿರ್ತಾರೆ.
ಸಾಧನೆ ಮಾಡಿರುವ ವಿದ್ಯಾರ್ಥಿನಿಯರು ಮಾಧ್ಯಮದವರೊಂದಿಗೆ ತಮ್ಮ ಅನುಭವಗಳನ್ನು ಹಂಚಿಕೊಂಡರು.
I thank everyone who supported me. Uh, I thank my coach who will who is supporting me from my third standard. I have been playing chess from when I was from seven years. When I was seven years, he has been teaching me when I was from seven years, uh, and he has supported me in many ways. Even if I ask many doubts, he won't get irritated or anything. He will teach me. Uh, he will clear all my doubts. Also, I would like to thank my parents who has been supporting me till now. And also, I would like to thank all the coaches in M R C A.
Good evening, uh, good morning, everyone. Um, thank you for my coach and my <laughs> parents.
ಗೋಷ್ಠಿಯಲ್ಲಿ ವಿದ್ಯಾರ್ಥಿಗಳ ಪೋಷಕರು ಹಾಜರಿದ್ದರು. ಹಲಗೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವತಿಯಿಂದ ಹಮ್ಮಿಕೊಂಡಿದ್ದ ಗುಡ್ಡಗಾಡು ಓಟದ ಸ್ಪರ್ಧೆಯಲ್ಲಿ ವಿದ್ಯಾರ್ಥಿಗಳ ವಿಭಾಗದಲ್ಲಿ ಚಾಂಪಿಯನ್ ಟ್ರೋಫಿಯನ್ನು ಬಿಜಿಎಸ್ ಶಿಕ್ಷಣ ಮಹಾವಿದ್ಯಾಲಯ ಆದಿಚುಂಚನಗಿರಿ ಹಾಗೂ ವಿದ್ಯಾರ್ಥಿನಿಯರ ವಿಭಾಗದಲ್ಲಿ ಚಾಂಪಿಯನ್ ಟ್ರೋಫಿಯನ್ನು ಶ್ರೀ ಶಂಭುಲಿಂಗೇಶ್ವರ ದೈಹಿಕ ಶಿಕ್ಷಣ ಮಹಾವಿದ್ಯಾಲಯ ಪಾಂಡವಪುರ ವಿದ್ಯಾರ್ಥಿಗಳು ಪಡೆದುಕೊಂಡರು. ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಕ್ರೀಡಾ ವಿಭಾಗ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಲಗೂರು ಇವರ ಆಶ್ರಯದಲ್ಲಿ ಮಂಡ್ಯ ವಿಶ್ವವಿದ್ಯಾಲಯ ಮಟ್ಟದ ಗುಡ್ಡಗಾಡು ಓಟ ಸ್ಪರ್ಧೆಗೆ ಕಾಲೇಜಿನ ಪ್ರಾಂಶುಪಾಲರಾದ ಮಂಜುನಾಥ್ ಚಾಲನೆ ನೀಡಿದರು. ಗುರುವಾರ ಬೆಳಗ್ಗೆ ಆರು ಗಂಟೆಗೆ ಮೂವತ್ತೊಂದು ಕಾಲೇಜಿನ ವಿದ್ಯಾರ್ಥಿಗಳು ಕಾಲೇಜು ಆವರಣದಲ್ಲಿ ಗುಂಡಾಪುರದ ಬೆಟ್ಟದ ನರಸಿಂಹನ ದೇವಸ್ಥಾನದ ಸನ್ನಿಧಿವರೆಗೆ ಸುಮಾರು ಹತ್ತು ಕಿಲೋಮೀಟರ್ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಸ್ಪರ್ಧಿಸಿ ವಿಜೇತರಾದವರಿಗೆ ಪ್ರಶಸ್ತಿ ಪತ್ರ ಹಾಗೂ ಮೆಡಲ್ ನೀಡುವುದರ ಮೂಲಕ ಅವರನ್ನು ಅಭಿನಂದಿಸಲಾಯಿತು.
ಅಂತ ಕೇಳ್ಕೊಳ್ತಾ ಇದ್ದೀನಿ. Congratulations Shyam T L. ನಾಲ್ಕನೇ ಸ್ಥಾನವನ್ನ ಪಡೆದಿರ್ತಕ್ಕಂಥವ್ರು.
ದೈಹಿಕ ಶಿಕ್ಷಕ ನಿರ್ದೇಶಕರಾದ ಶ್ರೀನಿವಾಸ್ ಮಾತನಾಡಿ, ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ಶಿಕ್ಷಣದ ಜೊತೆ ಜೊತೆಗೆ ಕ್ರೀಡಾ ಚಟುವಟಿಕೆಗಳಿಗೂ ಹೆಚ್ಚಿನ ಆದ್ಯತೆ ನೀಡಬೇಕು ಅಂತ ಹೇಳಿದರು.
ಕೊಟ್ಟಾಗಿಲ್ಲ, ನೀವು ಮಾಡಿ ಸರ್, ನಮ್ಮ ಸಹಕಾರ ಇದೆ ಅಂತ ಹೇಳಿ ನನಗೆ ಸಹಕರಿಸಿದ್ದಾರೆ. ಅವ್ರಿಗೆ ಮೊದಲಿಗೆ ನಾನು ಅಭಾರಿಯಾಗಿದ್ದೇನೆ ಅಂತ ಹೇಳ್ತಾ ನಾನು ಅವ್ರಿಗೆ ನಮಸ್ಕಾರ ಸಲ್ಲಿಸ್ತೇನೆ. ಅದೇ ರೀತಿ ಕಾರ್ಯಕ್ರಮಕ್ಕೆ ಈ ಒಂದು ಗುಡ್ಡಗಾಡು ಓಟವನ್ನ ನಾವಿಲ್ಲಿ ತರಬೇಕು ಅಂದಾಗ ನಮ್ಮ ಮಂಡ್ಯ ವಿಶ್ವವಿದ್ಯಾಲಯದ ದೈಹಿಕ ಶಿಕ್ಷಣ ವಿಭಾಗದ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀನಿವಾಸ್, ನನ್ನ ಸ್ನೇಹಿತರು, ನನ್ನ ಮಿತ್ರರಾಗಿರ್ತಕ್ಕಂಥ ಶ್ರೀನಿವಾಸ್ ಅವ್ರನ್ನ ಕೇಳಿದಾಗ ಮಾಡಿ ಬ್ರದರ್ ಒಳ್ಳೇದಾಗ್ಲಿ ಅಂತ ಹೇಳಿ ನಮ್ಗೆ ಹಾರೈಸಿದ್ದಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಅಭಾರಿಯಾಗಿದ್ದೇನೆ. What you think so become, ಯಾವುದನ್ನ ಬೇಕೋ ಪಡಿಬೋದು, ಇದು ಬುದ್ಧನ ಸಂದೇಶ ಆಗಿದೆ.
ಪ್ರಾಂಶುಪಾಲರಾದ ಮಂಜುನಾಥ್ ಮಾತನಾಡಿ, ಕ್ಷೇತ್ರದ ಶಾಸಕರು ಹಾಗೂ ಸರ್ಕಾರದ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾದ ಪಿ ಎಂ ನರೇಂದ್ರ ಸ್ವಾಮಿ ಅವರು ಕಾಲೇಜಿನಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಕ್ರೀಡಾ ಚಟುವಟಿಕೆಗಳನ್ನು ಕಡ್ಡಾಯಗೊಳಿಸಬೇಕೆಂಬ ಉನ್ನತ ಶಿಕ್ಷಣ ಇಲಾಖೆಯ ಆಶಯದ ಮೇರೆಗೆ ಕಾರ್ಯಕ್ರಮ ರೂಪಿಸಿರುವುದಾಗಿ ಅವರು ಹೇಳಿದರು.
ಇನ್ನೂರು ಜನ ಆಗ್ಬೋದು ಅಂತ ಹೇಳಿದ್ರು. ಮೋಸ್ಟ್ಲಿ ನಾನು ಜನ ಕಮ್ಮಿ ಇದ್ದಾರೆ ಅಂತ ಅನ್ಕೋತೀನಿ ಇವಾಗ. ಆದರೂ ಈಗ ಎಷ್ಟು ಜನ ಇದ್ದೀರಿ ಅಷ್ಟಕ್ಕೆಲ್ಲ ನಾವು ಆ ಒಂದು ಕಾರ್ಯಕ್ರಮದ ಹೊಣೆನ ಹೊತ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಹಲಗೂರು ಲಯನ್ಸ್ ಸಂಸ್ಥೆ ಅದು ಈ ರೂರಲ್ ಭಾಗದಲ್ಲಿ ಈಗ ನಮ್ಮ ಡಿಗ್ರಿ ಕಾಲೇಜ್ ಏನಿದೆ ಈ ರೂರಲ್ ಭಾಗದಲ್ಲಿ ಏನು ಕಾರ್ಯನಿರ್ವಹಿಸ್ತಾ ಇದೆ, ಅದೇ ರೀತಿ ನಮ್ಮ ಸಂಸ್ಥೆ ಹಲಗೂರು ಸಂಸ್ಥೆ ಪ್ರಾರಂಭವಾಗಿ ನಲವತ್ತೈದು ವರ್ಷಗಳಾಗಿದೆ. ಅಂದಿನಿಂದನೂ ಕೂಡ ಒಂದು ಸಮಾಜ ಸೇವೆ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಹಸಿರು ವರ ಕಾರ್ಯಕ್ರಮ ಇರ್ಬೋದು, ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮ ಇರ್ಬೋದು, ಉಚಿತ ನೇತ್ರ ತಪಾಸಣಾ ಶಿಬಿರ ಇರ್ಬೋದು, ಏನೇ ಒಂದು ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ಕಾರ್ಯಕ್ರಮಗಳನ್ನು ನಾವು ನಡ್ಸ್ಕೊಂಡು ಬರ್ತಾನೆ ಇದ್ದೀವಿ.
ಸಮಾರಂಭದಲ್ಲಿ ಗುಲ್ಲಾಜ ಬಾನು, ಲತಾ, ಕುಂತೂರು ಗೋಪಾಲ್, ಕುಮಾರ್, ಚಂದ್ರಕುಮಾರ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.